ಎಲ್ಲರಿಗೂ ಬೆಳಗಿನ ಶುಭೋದಯ. ನಮ್ಮ ಶಾಲೆ ಹೆಸರು G G H S Hosakote. ನನ್ನ ಹೆಸರು ಮಲ್ಲಮ್ಮ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಅನಿತಾ, ನಾನು ಹತ್ತನೇ ತರಗತಿಯಲ್ಲಿ ಓದುತ್ತೇನೆ. ಪರಿಸರ ಎಂದರೆ ಜೈವಿಕ ಅಜೈವಿಕ ಘಟಕಗಳ ಆ, ಪರಸ್ಪರ ಆ, ವರ್ತನೆಗೆ ಪರಿಸರ ಎನ್ನುತ್ತೆ. ಸೊ ನಮ್ಮ ಪರಿಸರದಲ್ಲಿ ಹಲವಾರು ಪ್ರಾಣಿಗಳಿದ್ದು, ಬಟ್ ನಾವು ಈಗಿರುವ ಸಿಚುವೇಶನಲ್ಲಿ ತುಂಬ ಪಕ್ಷಿ ಪ್ರಾಣಿಗಳು ಕಾಣೆಯಾಗಿವೆ. ಅದಕ್ಕೆ ಕಾಣೆಯಾಗಿರೋದಕ್ಕೂ ಒಂದು ರೀತಿಯಾಗಿ ಮಾನವನು ಕಾರಣ ಆಗಿರ್ತಾನೆ. ಸೊ ನಾವು ಆ ಪಕ್ಷಿಗಳನ್ನ ಉಳಿಸ್ಬೇಕು, ಇನ್ನು ಮುಂದಿನ ಜನಾಂಗದವ್ರು ನೋಡಬೇಕು ಅಂದರೆ ಅವಕ್ಕೆ ಆಹಾರ ಮತ್ತು ನೀರು ಪ್ರಮುಖವಾಗಿರುತ್ತದೆ. ಸೊ ಅದು ಅವ್ರಿಗೆ ಹೇಗೆ ಆಹಾರ ಮತ್ತು ನೀರನ್ನು ಒದಗಿಸ್ಬೇಕು ಅಂತ ನಾವೊಂದು ಸಾಧನವನ್ನು ಈಗ ಮಾಡೋಣ.
ವಸ್ತುಗಳಂದರೆ ಫಸ್ಟು ಈ ಒಂದು ಪ್ಲೇಟ್ ಬೇಕಾಗುತ್ತೆ, ಆಮೇಲೆ ಬಾಟಲ್ ಬೇಕಾಗುತ್ತೆ. ಅದನ್ನು ಉಪಯೋಗ್ಸೋಕ್ಕೆ ಎಲ್ಲ ಸಿಸರ್ ಎಲ್ಲ ತೊಗೋತೀವಿ. ಸಿಸರ್, ಪೆನ್ಸಿಲ್, ಆಮೇಲೆ ಬೆಂಕಿ ಪೊಟ್ಟಣ, ಹೋಲ್ ಮಾಡಲಿಕ್ಕೆ ಇದು ತೊಗೊಂಡಿದ್ದೀವಿ. ಆಮೇಲೆ ತಂತಿ ಎಲ್ಲ ಬೇಕಾಗುತ್ತೆ. ಇವಾಗ ಫಸ್ಟು ನಾವು ಒಂದು ಪ್ಲೇಟ್ ತೊಗೊಂಡು ಅದಕ್ಕೆ ಬಿಸಿ ಮಾಡಿಕೊಂಡು ಹೋಲ್ ಮಾಡ್ತೀವಿ. ಅದಾದಮೇಲೆ ಇದು ಕ್ಯಾಪ್ ತೊಗೊಂಡು ಇದಕ್ಕೂ ಹೋಲ್ ಮಾಡ್ಕೊಡ್ತೀವಿ.
ಬದಲಾಗಿ
ಇವಾಗ ಪ್ಲಾ ಪ್ಲಾಸ್ಟಿಕ್ ಬದಲಾಗಿ ನಾವು ಮಡಿಕೆದು ತೊಗೊಂಡಿದ್ದೀವಿ. ಆಲ್ರೆಡಿ ಈ ಥರದ್ದು ಮಾಡಿ ಹಾಕಿದ್ದೀವಿ. ಬೇಸಿಗೆಗಾಲದಲ್ಲಿ ತಂ ತಂಪಾಗಿರುತ್ತೆ ನೀರು ಪಕ್ಷಿಗಳಿಗೆ ಕುಡಿಯೋಕ್ಕೆ. ಇದನ್ನೆಲ್ಲ ಹೋಲ್ ಮಾಡ್ಕೊಬೇಕು. ಹೋಲ್ ಮಾಡಿಕೊಂಡು ಒಂದು ಇವಾಗ ನಟ್ಟು ಬೋಲ್ಟ್ ಎಲ್ಲ ಯೂಸ್ ಮಾಡ್ತೀವಲ್ಲ, ಇದು ಇವಾಗ ಕ್ಯಾಪ್ ಒಳಗಡೆ ಹಾಕಬೇಕು. ಕ್ಯಾಪ್ ಒಳಗಡೆ ಹಾಕ್ಬಿಟ್ಟು ಈ ಪ್ಲೇಟಲ್ಲಿ ಹಾಕಬೇಕು. ಪ್ಲೇಟ್ ಹಾಕ್ಕೊಂಡು ಕೆಳಗಡೆ ಇದು ಮಾಡಿ ಒಂದು ಬಾಟಲ್ ತೊಗೊಂಡಿರ್ತೀವಲ್ಲ, ಈ ಬಾಟಲ್ನ ಸ್ವಲ್ಪ ಹೋಲ್ ಮಾಡಿಕೊಂಡು ಸಿಸರಿಂದ ಕಟ್ ಮಾಡ್ಕೋಬೇಕು. ಆಲ್ರೆಡಿ ಕಟ್ ಮಾಡ್ಕೊಂಡಿದ್ದೀವಿ. ಕಟ್ ಮಾಡ್ಕೊಂಡಿದ್ದಾದಮೇಲೆ ಎರಡು ಕಡೆ ಒಂದು ಹೋಲ್ ಮಾಡ್ಕೋಬೇಕು. ಎರಡು ಹೋಲ್ ಮಾಡಿಕೊಂಡು ಇವಾಗ ಈ ತಂತಿ ಇರುತ್ತಲ್ವ, ತಂತಿ ತಗೊಂಡು ಹಾಕೋಬೇಕು ನಾವು ಅದು. ಇವಾಗ ಹೋಲಿಂದ ಇಲ್ಲಿ ಹಾಕ್ಕೊಂಡಿದ್ದೀವಿ. ಹಾಕೋಬಿಟ್ಟು ಈ ಥರ ಸುತ್ತಬಿಡ್ಬೇಕು. ಹಿಡ್ಕೋಬೋದು ಆರಾಮಾಗಿ. ಮತ್ತು ನಾವು ಇದು ಹೋಲ್ ಮಾಡ್ಕೊಂಡಿದ್ದೀವಿ ಬಾಟಲ್ಗೆ, ಅದರಲ್ಲಿ ಅಕ್ಕಿ ಹಾಕಬೇಕು ಅಂತೇಳ್ಬಿಟ್ಟು ಅಕ್ಕಿ ಹಾಕ್ಕೊಂಡಾಗ ಈ ಕಡೆ ಬಿದ್ದಂಗೆಲ್ಲ ಖಾಲಿ ಆಗ್ತಾ ಬರುತ್ತೆ ಅದು. ಪೆನ್ಸಿಲ್ ಹಾಕೋಬೇಕು. ಹಾಕೋದ್ರಿಂದ ಲೀಕೇಜ್ ಎಲ್ಲ ತಡೆಯುತ್ತೆ. ನಾವು ನೀರು ಹಾಕಿದಾಗ ನೀರೆಲ್ಲ ಸೋರೋದೆಲ್ಲ ನಿಲ್ಲುತ್ತೆ.
ಸೊ ಇಲ್ಲಿ ನಾವು ಇವಾಗ ಅಕ್ಕಿ ಹಾಕಿದಾಗ ಆ ತೂತಿಂದ ನಮಗೆ ಅದು ಹೊರಗಡೆ ಬಂದಾಗ ಸೊ ಅದು ಪಕ್ಷಿ ತಿನ್ನೋದಕ್ಕೆ ಈಸಿ ಆಗುತ್ತೆ. ಇದು ಬರ್ತಾನೆ ಇಲ್ಲ ಅಲ್ಲಿಗೆ.
ತಿಂತ ಖಾಲಿ ಆಗ್ತಾ ಆಗ್ತಾ ಅದು ಕೆಳಗಡೆ ಬೀಳುತ್ತೆ. ಇವಾಗ ಪಕ್ಷಿಗಳು ಬಂದಾಗ ಫಸ್ಟು ಹಕ್ಕಿ ತಿನ್ನುತ್ತೆ. ತಿಂದ್ಬಿಟ್ಟು ಇವಾಗ ಬೇಸಿಗೆ ಕಾಲದಲ್ಲೆಲ್ಲ ಇದರಲ್ಲಿ ನೀರು ತಣ್ಣಗಿರುತ್ತೆ. ನಾವು ಇದನ್ನು ಮರಕ್ಕೆ ತಗ್ಲಾಕಿರ್ತೀವಿ ಹಿಂಗೆ, ಅದಿಲ್ಲಿ ಕುತ್ಕೊಂಡು ನೀರು ಕುಡ್ದು ಹೋಗುತ್ತೆ.
ಸೊ ಇದು ಅಕ್ಕಿ, ಅದು ಎಲ್ಲೂ ಯಾರು ಆಲ್ಮೋಸ್ಟ್ ಯಾರು ಮನೇಲಿರಲ್ಲ, ಸೊ ಆಹಾರ ಹಾಕಿರಲ್ಲ. ಸೊ ನಾವು ಈ ಥರದ್ದು ಮಾಡಿ ತಗ್ಲಾಕಿ ಅಲ್ಲಿ ಇಟ್ಟೋದಾಗ ಅದು ಹಸಿವಾದಾಗ ಬಂದು ತಿನ್ಕೊಂಡು ಹೋಗುತ್ತೆ. ಗಳಿಂದ ನಮ್ಗೆ ಏನೇನು ಉಪಯೋಗ ಆಗುತ್ತೆ ಅನ್ನೋದು. ಸೊ ಪಕ್ಷಿಗಳು ಇವಾಗ ತಿಂದು ಬಿಸಾಕಿರೋ ಬೀಜ, ಅದರಿಂದ ಒಂದು ಹೊಸ ಸಸ್ಯ ಬೆಳೆಯುತ್ತೆ. ಅದು ಇನ್ನೊಂದು ಕಡೆ ಪರಾಗಸ್ಪರ್ಶ ಕ್ರಿಯೆ ನಮ್ಗೆ ಏನು ಟೆಂತಲ್ಲಿದೆ. ಸೊ ಪರಾಗಸ್ಪರ್ಶ ಕ್ರಿಯೆ ಹೆಂಗೆ ನಡೆಯುತ್ತೆ ಅನ್ನೋದು ನಾವು ಪಕ್ಷಿ ಒಂದು ಎಕ್ಸಾಂಪಲ್ ತೊಗೊಂಡು ನಾವು ತಿಳ್ಕೊಬೋದು. ಪರಾಗಸ್ಪರ್ಶ ಕ್ರಿಯೆ ಮತ್ತು ಅದು ತಿಂದು ಬಿಸಾಕಿರೋ ಬೀಜ ಏನು ಹೊಸ ಸಸ್ಯ ಬೆಳುತ್ತಲ್ವಾ, ಸೊ ಇದರಿಂದ ಅರಣ್ಯೀಕರಣಕ್ಕೆ ಸಹಾಯ ಆಗುತ್ತೆ. ಯಾಕಂದರೆ ನಾವು ಯಾರು ಹೋಗಿ ಗಿಡಗಳನ್ನ ಅರಣ್ಯದಲ್ಲಿ ಬೆಳೆಸೋದಿಲ್ಲ.
ಫಾರೆಸ್ಟಲ್ಲಿ
ಸೊ ಪಕ್ಷಿಗಳು ಈ ಮೂಲಕ ಅರಣ್ಯ ಬೆಳೆಯೋದಕ್ಕೂ ಒಂದು ಕಡೆ ಸಹಾಯ ಮಾಡುತ್ತೆ. ನೆಕ್ಸ್ಟು ಅದು ಆಹಾರ ಸರಪಳಿಯಲ್ಲಿ ಒಂದು ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಮತ್ತು ಪಕ್ಷಿ ಏನಾದರೂ ನಾವು ಈ ಥರದ್ದು ಮಾ ಸಾಧನೆ ಏನು ಮಾಡಿದ್ವಿ ಅದು ಬರುತ್ತಲ್ವ, ಸೊ ಅದ್ರ ಆಂತರಿಕ ಮತ್ತು ಬಾಹ್ಯ ಲಕ್ಷಣದ ಬಗ್ಗೆ ನಾವು ತಿಳ್ಕೊಬೋದು. ಅದರಲ್ಲಿ ಇವಾಗ ಗರಿ ಅಂತ ತಗೊಂಡ್ರೆ ನಾವು ಗರಿ ಪಕ್ಷಿಯ ಪಕ್ಷಿಯ ಉಷ್ಣತೆಯನ್ನು ಕಾಪಾಡುತ್ತೆ. ಅಂದರೆ
ಪಾತ್ರ ವಹಿಸುತ್ತೆ ಪಕ್ಷಿ. ಆಮೇಲೆ ಇದು ರೈತರಿಗೆಲ್ಲ ಬೆಳೆ ಬೆಳಿಬೇಕಾದ್ರೆ ಅದ್ರಲ್ಲಿ ಕೀಟಗಳಿರುತ್ತೆ, ತುಂಬ ಸುಮಾರು ಔಷಧಿಗಳನ್ನೆಲ್ಲ ಹೊಡಿತಾರೆ. ಅದ್ರ ಬದಲು ಪಕ್ಷಿಗಳಿಗೆ ಈ ಥರ ಮಾಡಾಕಿದ್ರೆ ಅದು ಬಂದುಬಿಟ್ಟು ಕೀಟಗಳನ್ನೆಲ್ಲ ತಿಂದು ತುಂಬ ಹೆಚ್ಚು ಇಳುವರಿ ಬರುತ್ತೆ. ಮತ್ತು ನಮ್ಗೆ ಇದರಿಂದ ತುಂಬ ಪೋಷಕ ಆಹಾರನೂ ನಮಗೆ ಸಿಗುತ್ತೆ. ನಾವು ನಮ್ಮ ಶಾಲೆಯಲ್ಲಿ ಈ ಥರದ್ದು ತುಂಬ ಮಾಡಾಕಿದ್ದೀವಿ. ಹಾಗೆ ನೀವು ನಿಮ್ಮ ನಿಮ್ಮ ಶಾಲೆಯಲ್ಲೆಲ್ಲ ಮಾಡಾಕಿ ಮತ್ತು ಜೈವಿಕ ಜೈವಿಕ ವೈವಿಧ್ಯತೆಯನ್ನು ಕಾಪಾಡಿ.
ನಮ್ಮ ಕಾಪಾಡಿ. ಧನ್ಯವಾದಗಳು.
ಧನ್ಯವಾದಗಳು.